ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ನಮಸ್ಕಾರಗಳು. ಮತ್ತೆ ಪೋಷನ್ ಟ್ರ್ಯಾಕರಲ್ಲಿ ನಿಮಗೆ ಪ್ರಾಬ್ಲಮ್ ಆಗ್ತಿದೆಯಾ, set ti date and time ಅಂತ ಹೇಳಿಬಿಟ್ಟು poshan tracker ಮೇಲೆ ಕ್ಲಿಕ್ ಮಾಡಿ. ಅದರಲ್ಲಿ ಆ್ಯಪ್ ಇನ್ಫೋ ಅಂತ ತೋರಿಸುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆವಾಗ ನಿಮಗೆ ಕಾಣಿಸುತ್ತೆ ಸ್ಟೋರೇಜಲ್ಲಿ twenty six point zero one ಅಂತ. ಕೆಳಗಡೆ ಕ್ಲಿಯರ್ ಡೇಟಾ ಅಂತ ಇದೆ, ಅಲ್ಲೂ ಕ್ಲಿಕ್ ಮಾಡಿ. ಆಮೇಲೆ ಕ್ಲಿಯರ್ ಆಲ್ ಡೇಟಾ ಅಂತ ಇದೆ, ಅಲ್ಲೂ ಕ್ಲಿಕ್ ಮಾಡಿ ಓಕೆ ಅಂತ ಕೊಡಿ. ಆವಾಗ ನಿಮಗೆ ಆ್ಯಪಲ್ಲಿ ಇಕ್ಕಂಥ ಸ್ಟೋರೇಜು ಕಮ್ಮಿ ಆಗ್ತಾ ಬರುತ್ತೆ. ಪ್ರತಿ ಸಲನೂ ಇದೇ ಥರ ಆಗ್ತಾ ಇತ್ತು. ಆವಾಗ ಸೇಮ್ ಇದೇ ಥರನೇ ನೀವು ಫಾಲೋ ಅಪ್ ಮಾಡಿ. ಅದಾದ ನಂತರ ಮತ್ತೆ ನಿಮಗೇನು ಇದೇ ಥರನೇ ಇಷ್ಟು ಮಾಡಿದ್ರೂ ಮತ್ತೆ ಅದೇ ಥರ ಆದಾಗ ಏನು ಮಾಡಿ, ಓಕೆ ಮೇಲೆ SET DATE AND TIME ಅಂತ ಬರುತ್ತಲ್ಲ, ಆವಾಗ ಓಕೆ ಮೇಲೆ ಎರಡೆರಡು ಸತಿ ಮೂರು ಮೂರು ಸತಿ ಓಕೆ ಓಕೆ ಅಂತ ಪ್ರೆಸ್ ಮಾಡಿ. ಅದು ಕ್ಲಿಯರ್ ಕಟ್ಟಾಗಿ ಮತ್ತೆ ಸರಿ ಹೋಗಿ ಪೋಷನ್ ಟ್ರ್ಯಾಕರು ಓಪನ್ ಆಗುತ್ತೆ. ನೆಕ್ಸ್ಟ್ ಕೇಳ್ತಾ ಇದೆ ಈ ಎಲ್ಲ ಡನ್ ಅಂತ ಕೊಟ್ಟು ನಮ್ಮ ಫೋನ್ ನಂಬರು, ನಮ್ಮ ಎಂ ಪಿ ಎ ಪಿನ್ ಅಂತ ಹೊಡೆದ್ಬಿಟ್ಟು ಸೆಟ್ ಮಾಡಿಕೊಂಡು ಲಾಗಿನ್ ಆಗಿ. ಓಕೆ, ಈ ವಿಡಿಯೋ ನೋಡಿದ್ರಲ್ಲ, ನಿಮಗೆ ಇಷ್ಟ ಆಯಿತು ಮತ್ತು ಹಾಗೆ ನಿಮಗೆ ಇದ್ರ ಬಗ್ಗೆ ಸಮಸ್ಯೆ ಪರಿಹಾರ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು, ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.